Hi guys, welcome back to Prasannadhanush YouTube channel. Guys, Tata I P L ಎರಡು ಸಾವಿರದ ಇಪ್ಪತ್ತೈದರ ಒಂದಷ್ಟು ಅಪ್ಡೇಟ್ಗಳು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡಿ ಅಂತ ಹೇಳ್ತಾ ಬನ್ನಿ ಈಗ ಏನು ಅಪ್ಡೇಟ್ಗಳು ಅಂತ ತಿಳ್ಕೊಬರೋಣ.
ಸೊ ಗೈಸ್, ಮೊದಲನೇ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ಹಾರ್ದಿಕ್ ಪಾಂಡ್ಯ ಅವರು ಮ್ಯಾಚ್ ಅಲ್ಲಿ ಬ್ಯಾನ್ ಆಗ್ತಾ ಇದ್ದಾರೆ.
ಎಸ್, ಏನಕ್ಕೆ ಅಂತಂದರೆ ಲಾಸ್ಟ್ ಸೀಸನಲ್ಲಿ ತಡವಾಗಿ ಲೈಕ್ ಗೇಮ್ಗಳನ್ನ ಆಡಿಸಿದ್ರು ಅಂದರೆ ಲೈಕ್ ಟೈಮ್ ಜಾಸ್ತಿ ತೊಗೊಂಡ್ರು ಅಂತ ಹೇಳ್ಬಿಟ್ಟು ಈಗ ಬಿ ಸಿ ಸಿ I ಅವರು ಈ ಒಂದು ಸೀಸನಲ್ಲಿ ಫಸ್ಟ್ ಮ್ಯಾಚ್ನ ಅವರಿಗೆ ಬ್ಯಾನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು.
ಜಸ್ಟ್ ಒಂದು ಮ್ಯಾಚ್ ಅಷ್ಟೇ. ಯಾಕೆ ಬ್ಯಾನ್ ಮಾಡ್ತಾ ಇದ್ದಾರೆ? ಲಾಸ್ಟ್ ಸೀಸನಲ್ಲಿ ಏನು ಎಡವಟ್ಟು ಕೆಲಸ ಮಾಡಿದ್ರು ಅದು ಈ ಸೀಸನ್ಗೆ ಪನಿಷ್ಮೆಂಟ್ ಆಗ್ತಾ ಇದೆ.
ಎಸ್,
ಈ ಮೊದಲನೇ ಮ್ಯಾಚ್ ಏನಿರುತ್ತೆ C S K versus Mumbai ಚಿಪಾಕಲ್ ಸಾರಿ ಚಿದಂಬರಮಲ್ಲಿ ನಡೀತಾ ಇರೋದ್ರಿಂದ ಅಲ್ಲಿ ಮ್ಯಾಚು ಏನು ಒಂದು ಮ್ಯಾಚ್ ನಡೀತಾರೋ ಅದನ್ನು ಬ್ಯಾನ್ ಮಾಡಿದ್ರೆ ಅವರು ಆಡಲಿಕ್ಕೆ ಅವಕಾಶ ಇರಲ್ಲ.
ಹೌದು, ನೆಕ್ಸ್ಟ್ ಮ್ಯಾಚಲ್ಲಿ ಆಡ್ತಾರೆ, don't worry. ಆಮೇಲೆ ಎಮ್ ಐ ಟೀಮ್ ಅವರು ಫುಲ್ ಬೇಜಾರಾಗಿ ಮಾಡ್ಕೊಡ್ತಾರೆ ಅಂತ ಹೇಳ್ಬೋದು ಇಲ್ಲಿ.
ಸೊ ಇಲ್ಲಿ ಏನಪ್ಪಾ ಅಂತಂದರೆ ತುಂಬ ಜನ ಖುಷಿನೂ ಆಗಿರ್ಬೋದು, ಕ್ಯಾಪ್ಟನ್ಸಿ ಮೇ ಬಿ ರೋಹಿತ್ ಶರ್ಮಾ ಅವ್ರಿಗೆ ಸಿಗುತ್ತೆ ಅಂತ.
ಇನ್ನು ಕ್ಯಾಪ್ಟನ್ಸಿ ವಿಚಾರಕ್ಕೆ ಬಂತು ಅಂತಂದರೆ ಲೈಕ್ ಇಲ್ಲಿ ಈಗ ಹಾರ್ದಿಕ್ ಪಾಂಡ್ಯ ಅವರು ಆಚೆ ಕಡೆ ಇರೋದ್ರಿಂದ ಆ ಒಂದು ಮ್ಯಾಚ್ಗೆ ಮೇ ಬಿ ರೋಹಿತ್ ಶರ್ಮಾನ ಮನವೊಲಿಸೋಕ್ಕೆ ಟ್ರೈ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ.
ಸೊ ನನಗೆ
ಇಲ್ಲ ರೋಹಿತ್ ಶರ್ಮಾ ಅವರು ಏನಾದರೂ ಲೈಕ್ ಆಗಲ್ಲ, ನಾನು ಮಾಡಲ್ಲ, ಯಾಕಂದ್ರೆ ಈಗ ಆಲ್ರೆಡಿ ತುಂಬ ಅವಮಾನಗಳಾಗಿದೆ ಅವ್ರಿಗೆ ಪಾಪ, ಸೊ ಆಗಲ್ಲ ಮಾಡಲ್ಲ ಅಂತಂದರೆ ಒಂದು ಕಡೆ ನೋಡ್ತಾ ಇದ್ರೆ ಸೂರ್ಯಕುಮಾರ್ ಯಾದವ್ ಅವ್ರಿಗೆ ಕೊಡ್ಬೋದು. ಇಲ್ಲ ಅಂತಂದರೆ ನಮ್ಮ ಬುಮ್ರಾ ಅವ್ರು ಇದಾರಲ್ಲ ಗುರು, ಅವ್ರು ಕೊಟ್ಟರೆ ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು.
ಜಸ್ಪ್ರೀತ್ ಬುಮ್ರಾ ಆ್ಯಂಡ್ ನಿಮ್ಗೆ ಗೊತ್ತಿರೋ ಹಾಗೆ ಗೈಸ್, ಜಸ್ಪ್ರೀತ್ ಬುಮ್ರಾ ಅವ್ರ ಬಗ್ಗೆ ಅಪ್ಡೇಟ್ ಕೊಡಬೇಕಾಗಿತ್ತು. ಸೊ ಚಾಂಪಿಯನ್ಸ್ ಲೀಗಲ್ಲಿ ಅವರು ಆಡ್ತಾ ಇಲ್ಲ. ಸೊ because of back ಇಂಜುರಿಯಿಂದ unfortunately champions league ಒಂಥರ ಹ್ಯೂಜ್ ಬ್ಲೋ ಅಂತಲೇ ಹೇಳ್ಬೋದು. ನಾನು ಅನ್ಕೊಂಡಿದ್ದೆ ಜಸ್ಪ್ರೀತ್ ಬುಮ್ರಾ ಇರೋ ಟೀಮಲ್ಲಿ ಪಕ್ಕಾ ನಮಗೆ ಫಿಫ್ಟಿ ಪರ್ಸೆಂಟ್ ಒಂಥರ ಜಯ ಸಿಕ್ಕುತ್ತೆ ಅಂತಲೇ ಹೇಳ್ಬೋದಾಗಿತ್ತು.
ಎಸ್,
ಬಟ್ ಏನು ಮಾಡೋಕ್ಕಾಗಲ್ಲ. ಸೊ ದುಬೈಯಲ್ಲಿ ತುಂಬ ಒಳ್ಳೆ ಕಂಡೀಷನ್ ಇತ್ತು, ನಮ್ಮ ಜಸ್ಪ್ರೀತ್ ಬುಮ್ರಾ ಅವ್ರ ಮೇಲೆ ತುಂಬ ನಂಬಿಕೆ ಇತ್ತು. Because ಈಗ ಶಮಿ ಅವ್ರನ್ನ ಆಡಿಸ್ತಾ ಇದ್ದಾರೆ, ಶಮಿ ಅವ್ರ ಇಂಜುರಿಯಿಂದ ವಾಪಸ್ ಬಂದಿದ್ದಾರೆ. ಬಟ್ ನನಗೆಲ್ಲೋ ಶಮಿ ಅವ್ರನ್ನ ನೋಡ್ತಾ ಇದ್ದರೆ ಕೆಲವೊಂದು ಬಾರಿ ಹಳೆ ರಿದಮ್ ಹಳೆ ಶಮಿ ಅವ್ರು ನನಗೆ ಕಾಣಿಸ್ತಿಲ್ಲ. ಬಟ್ ಅನ್ಫಾರ್ಚುನೇಟ್ಲಿ ವಾಪಸ್ ಬರಲಿ ಅಂತ ನನಗೂ ಕೂಡ ಲೈಕ್ ಒಂದು ಆಸೆ ಇದೆ. ಇವನ್ ನೋಡಿದ್ರೆ ಮೊಹಮ್ಮದ್ ಶಮಿ ಅವ್ರನ್ನೂ ಕೂಡ ಆಚೆ ಇಟ್ಟಿದ್ದಾರೆ, ಸಾರಿ ಮೊಹಮ್ಮದ್ ಸಿರಾಜ್ ಅವ್ರನ್ನ ಆಚೆ ಇಟ್ಟಿದ್ದಾರೆ. ಆ್ಯಂಡ್ ಈಗ ಗೊತ್ತಾಗ್ತಿಲ್ಲ ಗೌತಮ್ ಗಂಭೀರ್ ಅವ್ರು ಏನು ಯೋಚನೆ ಮಾಡ್ತಾ ಇದ್ದಾರೆ, ಹರ್ಷಿತ್ ರಾಣಾ ಅವ್ರನ್ನ ಇನ್ಕ್ಲೂಡ್ ಮಾಡಿಕೊಂಡು ಅಹೆಡ್ ಆಫ್ ಸಿರಾಜ್. ಆ್ಯಂಡ್ ಇನ್ನೂ ಎಷ್ಟೊಂದು ಜನ ಇದ್ದಾರೆ ಗುರು ಆ್ಯಕ್ಚುಲಿ ಪಾಪ ಒಳಗಡೆ ಟೀಮ್ ಒಳಗಡೆ, ಅವ್ರನ್ನ ಬಿಟ್ಟು ಇವ್ರನ್ನ ತೊಗೊಂಡಿರೋದು ಏನಿರ್ಬೋದು ಬದಲಾವಣೆಗಳು. ಆ್ಯಂಡ್ ಅದಲ್ಲದೆ ಈಗ ದುಬೈಲಿ ನಾಲ್ಕು ಸ್ಪಿನ್ನರ್ನ ಹಾಕೊಂಡಿರೋದು, ಕುಲ್ದೀಪ್ ಯಾದವ್ ಆಗಿರ್ಬೋದು, ವರುಣ್ ಚಕ್ರವರ್ತಿಯನ್ನು ಕೂಡ ಇನ್ಕ್ಲೂಡ್ ಮಾಡ್ಕೊಂಡಿದ್ದಾರೆ. ಸೊ ಗೈಸ್ ನೆನಪಿರಲಿ, ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಏನು ನಡೀತು ಅದರಲ್ಲೂ ಕೂಡ ವರುಣ್ ಚಕ್ರವರ್ತಿಯನ್ನ ಕರ್ಕೊಂಬಂದ್ರು ಆಸ್ I P L ಮ್ಯಾಚಸ್ಗಳನ್ನ ನೋಡಿಕೊಂಡು.
ಹ್ಞೂ
ಬಟ್ ಏನು ಇಂಪ್ಯಾಕ್ಟ್ ಮಾಡ್ಲಿಕ್ಕೆ ಆಗಲಿಲ್ಲ ಅವ್ರ ಕೈಯಲ್ಲಿ.
ಎಸ್
ಈ ಸತಿ ಸ್ವಲ್ಪ ಚೇಂಜಸ್ ಬಂದಿದೆ ಬ್ಯಾಕ್ ಅಂತ ಹೇಳ್ತಾ ಇದ್ದಾರೆ. ಲೆಟ್ಸ್ ನೋಡೋಣ ಯಾವ ರೀತಿ ವರ್ಕ್ ಆಗುತ್ತೆ ಕಾಂಬಿನೇಷನ್ಸ್ಗಳು ಅಂತ.
ಎಸ್ ಇನ್ನು I P L ನಮ್ಮ ಆರ್ ಸಿ ಬಿ ತಂಡದ ಬಗ್ಗೆ ಮಾತಾಡಬೇಕು ಅಂತಂದರೆ ಒಂದಷ್ಟು ಇಂಜುರೀಸ್ಗಳು ಎದ್ದು ಕಾಣ್ತಾ ಇದೆ.
ಇಂಜುರೀಸ್ಗಳು ಆಲ್ರೆಡಿ ಆಗಿದೆ. ಸೊ ಇಂಜುರೀಸ್ಗಳಾಗಿದೆ ಗೈಸ್, ನಿಮ್ಗೆ ಗೊತ್ತಿರೋ ಹಾಗೆ ಜೇಕಬ್ ಬೆತ್ತಲ್ ಅವರು ರೂಲ್ಡ್ ಔಟ್ ಆಗಿದ್ದಾರೆ I P L ಇಂದ. ಆ್ಯಂಡ್
ಆ್ಯಕ್ಚುಲಿ ಅವ್ರನ್ನ ತುಂಬ ಹೋಪ್ ಸಿಕ್ಕೊಂಡಿದ್ವಿ ಅವ್ರ ಮೇಲೆ, ನಮ್ಮ ಒಂದು ಸ್ಟಾರ್ ಪ್ಲೇಯರ್ ಆಗಿ ಇರ್ತಾರೆ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ನೋಡಿದ್ರೆ ರೂಲ್ಡ್ ಔಟ್ ಆಗಿದ್ದಾರೆ ಅಂತ ಹೇಳ್ಬೋದು.
ಸೊ ಗೈಸ್, ಇವ್ರಿಗೆ ಯಾರು ರಿಪ್ಲೇಸ್ಮೆಂಟ್ ಬರ್ಬೋದಪ್ಪ ಅಂತಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ನಮ್ಮ ಬೇಬಿ ಎ ಬಿ ಬ್ರೆವಿಸ್ ಅವ್ರು ಬರ್ಬೋದು ಅಂತ ಜಾಸ್ತಿ ಹೋಪ್ಸ್ಗಳಿದೆ. ಯಾಕಂತಂದ್ರೆ ಈ ಬಾರಿ I P L ಅಲ್ಲಿ ಅವರು ಸೋ ಅನ್ಸೋಲ್ಡ್ ಆಗಿದ್ದಾರೆ. ಆ್ಯಂಡ್ ಇವಾಗ ರೀಸೆಂಟಾಗಿ ಎಸ್ ಎ ಟಿ ಟ್ವೆಂಟಿಲಿ ಏನು ನಡೀತು, ಮುಂಬೈ ಇಂಡಿಯನ್ಸ್ ಮುಂಬೈ ಅವರು ಸಾರಿ ಕ್ಯಾ ಮುಂಬೈ ಪ್ರಿಟೋರಿಯಸ್ ಕ್ಯಾಪಿಟಲ್ ಅವರು ಅವ್ರು ಗೆದ್ದಿದ್ರಲ್ಲ, ಸೊ ಆ ತಂಡದಲ್ಲಿ ಇವರು ಮೇನ್ ಪಿಲ್ಲರ್ಗಳು ಆ್ಯಕ್ಚುಲಿ.
ಹ್ಞೂ
ಸೊ ಒಂದು ಬ್ಯಾಟಿಂಗ್ ಡಿಪಾರ್ಟ್ಮೆಂಟ್ನ ಒಂಥರ ಸಿಂಗಲ್ ಹ್ಯಾಂಡಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಕ್ಯಾರಿ ಮಾಡಿದ್ರು ಅಂತಲೇ ಹೇಳ್ಬೋದು. ಎಲ್ಲ ಮ್ಯಾಚಲ್ಲೂ ಟ್ವೆಂಟಿ ಫಾರ್ಟಿ ಫಿಫ್ಟಿ ಸಿಕ್ಸ್ಟಿ ಆ ಥರ ಹೊಡೆದಿದ್ದಾರೆ.
ಆ್ಯಂಡ್ ಮೇ ಬಿ ನನಗನ್ನಿಸ್ತಾ ಇರೋದೇನೆಂದರೆ ಫಾರ್ಮಲ್ಲಿ ಇರೋದ್ರಿಂದ ಮುಂಬೈ ಇಂಡಿಯನ್ಸ್ ಅವರು ತಗೊಳ್ಳಿಲ್ಲ. ಸೊ ನನಗನ್ನಿಸ್ತಾ ಇರೋದು ಜೇಕಬ್ ಬೆತ್ತಲ್ನ ರಿಪ್ಲೇಸ್ಮೆಂಟು ಇವರು ಮಾಡಬಹುದು. ಯಾಕಂದರೆ ಎ ಬಿ ಡಿವಿಲಿಯರ್ಸ್ ಅವರು ಮೇ ಬಿ ಒಂದು ಆರ್ ಸಿ ಬಿಗೆ ಒಂದು ಸ್ವಲ್ಪ ಇನ್ಪುಟ್ ಕೊಟ್ಟರು ಕೊಡ್ಬೋದು, ಡಿ ಕೆ ಲೈಕ್ ಡಿ ಕೆಗಾದರೂ ಕೊಡ್ಬೋದೇನೋ ಮೇ ಬಿ.
ಹ್ಞೂ
ನನಗನ್ಸಿರೋದೇನಂತಂದರೆ ಅವ್ರನ್ನ ರಿಪ್ಲೇಸ್ಮೆಂಟ್ ಜಾಗಕ್ಕೆ ತರಬಹುದು. ಸೊ ಗೈಸ್, ನಿಮ್ಗೇನು ಅನ್ಸುತ್ತೆ, ಬೇಬಿ ಎ ಬಿ ಅವರು ಸೂಟ್ ಆಗ್ತಾರಾ ಜಕ ಜೇಕಬ್ ಬೆಥೆಲ್ ಅವ್ರಿಗೆ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ.
ಆ್ಯಂಡ್ ಇನ್ನೊಂದು ಅಪ್ಡೇಟ್ ಏನಂತಂದರೆ, ನಮ್ಮ ಟೀಮಲ್ಲೇ ಜಾಸ್ ಹಜಲ್ವುಡ್ ಅವ್ರಿಗೂ ಕೂಡ ಇಂಜುರಿ ಆಗಿದೆ. ಅವ್ರಿಗೆ ರೀಪ್ಲೇಸ್ಮೆಂಟ್ ಯಾರು ಬರ್ಬೋದು ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ.
ಸೊ ಗೈಸ್, ನಿಮ್ಗೆ ಗೊತ್ತಿರೋ ಹಾಗೆ ಅಫಿಷಿಯಲಿ ಇನ್ನೂ ಕನ್ಫರ್ಮ್ ಆಗಿಲ್ಲ ಆರ್ ಸಿ ಬಿ ಕಡೆಯಿಂದ.
ಬಟ್
ಬಟ್ ಚಾಂಪಿಯನ್ಸ್ ಟ್ರೋಫಿ ಏನು ನಡೀತಾ ಇದೆ ಅದರಿಂದ ಆಚೆ ಉಳ್ಕೊಂಡಿದ್ದಾರೆ ಹಜಲ್ವುಡ್ ಅವರು. Because ಅವ್ರಿಗೂ ಕೂಡ ನೀ ಇಂಜುರಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ನನಗೆ ಗೊತ್ತಿಲ್ಲ I P L ಅಷ್ಟರಲ್ಲಿ ಅವೈಲಬಿಲಿಟಿ ಇರುತ್ತೋ ಇರಲ್ವೋ ಅಂತ. ಸೊ ಲಾಸ್ಟ್ ಸೀಸನ್ ನಿಮ್ಗೆ ಗೊತ್ತಿರೋ ಹಾಗಿದ್ರೆ ನಮ್ಮ ಡಿ ಕೆ ಮತ್ತು ನಮ್ಮ ಓನರ್ಗಳು ಏನಿದ್ರು ಜಸ್ ಹಜಲ್ವುಡ್ ಬಂದ ತಕ್ಷಣನೇ ಕೈನ ಮೇಲಕ್ಕೆ ನಮಸ್ಕಾರ ಮಾಡಿದ್ರು. ಬಟ್ ಯಾಕೆ ಅಂತ ಗೊತ್ತಿಲ್ಲ, ಮೇ ಬಿ ಇಂಜುರಿ ರೀಸನ್ಸ್ಗಿಂತಲೇ ಇರ್ಬೋದೇನೋ. ಬಟ್ ಈ ಸತಿ ಆ ಥರ ಮಾಡಲಿಲ್ಲ, ಒಂದು ಒಳ್ಳೆ ಮೂವ್ ಮಾಡಿಕೊಂಡು ಜೇಸ್ ಹಜಲ್ವುಡ್ನ ತೊಗೊಂಡು ವಾಪಸ್ ಬಂದಿದ್ದಾರೆ.
ಅಲ್ಲ ಗೈಸ್, ಎಲ್ಲ ಬಂದು ನಮ್ಮ ಆರ್ ಸಿ ಬಿ ತಂಡಕ್ಕೆ ಈ ಥರ ಎಲ್ಲ ಇಂಜುರೀಸ್ಗಳು ಆಗ್ತಾ ಇದೆ.
ಬಟ್
ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಎಷ್ಟು ಅಂತ ಒತ್ತ ಒತ್ತಡ ತಡಿಬೇಕು ನಾವು ಆರ್ ಸಿ ಬಿ ತಂಡದವರು ಅಂತ ಗೊತ್ತಾಗ್ತಾ ಇಲ್ಲ.
ಎಸ್, ಒಂದು ಕಡೆ ಡಬ್ಲ್ಯೂ ಪಿ ಎಲ್ ಅಲ್ಲಿ ನಮ್ಮ ಆರ್ ಸಿ ಬಿ ಮಹಿಳೆಯರುಗಳು ಶೋಭನಾ ಆಗಿರ್ಬೋದು, ಶ್ರೇಯಾಂಕಾ ಪಾಟೀಲ್ ಆಗಿರ್ಬೋದು, ಎಷ್ಟೊಂದು ಜನ ಇಂಜುರೀಸಿಂದ ಆಚೆ ಉಳ್ಕೊಂಡ್ರು.
ಹ್ಞೂ
ಸೊ ಎಸ್ಪೆಷಲಿ ಸೋಫಿಯಾ ಮುಲಿನಾಕ್ಸ್ ಅವರಂತೂ ಒಳ್ಳೆ ಸ್ಪಿನ್ನರ್ ಆಗಿದ್ರು ನಮ್ಮ ಆರ್ ಸಿ ಬಿ ಟೀಮ್ಗೆ, ಅವರು ಕೂಡ ಆಚೆ ಉಳ್ಕೊಂಡ್ರು.
ಎಸ್
ಸೊ ಈಗ ಜಾರ್ಜಿಯಾ ವೇರಮ್ ಅವರು ತುಂಬ ಪ್ರೆಷರ್ ಬಿದ್ದಿರುತ್ತೆ ಒಬ್ಬರೇ ಸ್ಪಿನ್ನರ್ ಆಗಿರೋದ್ರಿಂದ. ಸೊ ನನಗನ್ನಿಸ್ತಾ ಇರೋದೇನಂತಂದರೆ guys, maybe Josh Hazlewood availability fifty fifty ಇದೆ. ಬಟ್ ಅಫಿಷಿಯಲಾಗಿ ಕನ್ಫರ್ಮ್ ಆಗಿಲ್ಲ, ಕಾದ್ ನೋಡೋಣ ಅಫಿಷಿಯಲಾಗಿ ಆರ್ ಸಿ ಬಿ ಅವರೇ ಕನ್ಫರ್ಮ್ ಮಾಡ್ತಾರ ಮಾಡಲ್ವಾ ಅಂತ. ಸೊ ಅವರ ಬದಲಾಗಿ ಯಾರು ರಿಪ್ಲೇಸ್ಮೆಂಟ್ ತೊಗೊಳ್ಬೇಕು ನೀವು ತಿಳಿಸಿ ನೋಡೋಣ ಕಮೆಂಟ್ ಸೆಕ್ಷನಲ್ಲಿ.
ಎಸ್ ಸೊ ಗೈಸ್, ಇದಾಗಿತ್ತು ಆ, ಒಂದಷ್ಟು I P ಎಲ್ಗಳ ಅಪ್ಡೇಟು. ಸೊ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡು, ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಗೈಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.